ಅವ್ರ ಮಠದಾಗನು ಕೂಡ ಒಂದ್ಸಲ ಜಾತ್ರೆ ಇದೆ. ಆ ಜಾತ್ರೆ ಸಂದರ್ಭದಾಗ ಒಂದ್ 5 ಜನ ಈ ಕುಷ್ಠ ರೋಗ ಆದಂತವ್ರು ಅವ್ರ ಮಠಕ್ಕೆ ಬರ್ತಾರೆ. ಕುಷ್ಠ ರೋಗ ಆದಂತವ್ರು ಅವ್ರ ಮಠಕ್ಕೆ ಬಂದಾಗ ಮೈ ತುಂಬಾ ಕೀವ ತುಂಬಿಕೊಂಡಿರ್ತದೆ. ಅವ್ರಿಗೆ ಯಾರು ಮುಟ್ಟಿಸ್ಕೊಂಡಿರಲ್ಲ, ಮನೆಯಿಂದ ಹೊರಗೆ ಹಾಕಿರ್ತಾರೆ, ಊರಿಂದ ಹೊರಗೆ ಹಾಕಿರ್ತಾರೆ. ಆ 5 ಜನ ನಾಗಲಿಂಗ ಅಜ್ಜನ ದರ್ಶನಕ್ಕಾದ್ರೂ ಹೋಗೋನು, ಅವ್ರ ದರ್ಶನ ಮಾಡ್ಕೊಂಡಾದ್ರೂ ಸಾಯೋನು, ಒಂದ್ ಪುಣ್ಯ ಪ್ರಾಪ್ತಿ ಆಗ್ತದೆ ಅಂತ ತಿಳ್ಕೊಂಡು ನಾಗಲಿಂಗ ಅಜ್ಜವ್ರ ಹತ್ರ ಬರ್ತಾರೆ. ಅಲ್ಲಿ ಬಂದಂತ ಸಂದರ್ಭದಲ್ಲಿ ಆ 5 ಜನರಲ್ಲಿ 3 ಜನ ಗಂಡ್ಮಕ್ಳು, 2 ಹೆಣ್ಮಕ್ಳು ಇರ್ತಾರೆ. ಅವ್ರು ಬಂದು ಸಾಲಾಗಿ ದರ್ಶನವನ್ನ ಮಾಡುವಂತ ಸಂದರ್ಭದಲ್ಲಿ ಬಂದು ನಾಗಲಿಂಗ ಅಜ್ಜವರ ಪಾದಕ್ಕೆ ನಮಸ್ಕಾರ ಮಾಡಿ ತಮ್ಮ ಪರಿಚಯನ ಹೇಳ್ಕೊಂತಾರೆ. ನಾವಿಂಥ ಊರಿನವರು, ನಮ್ಮ 5 ಜನರಿಗೆ ಮಹಾರೋಗ ಆಗಿದೆ, ಕುಷ್ಠರೋಗ ಆಗಿದೆ, ಮೈ ತುಂಬಾ ಕೀವ ತುಂಬಿಕೊಂಡಿದೆ, ಮನೆಯಲ್ಲಿ ಹೊರಗೆ ಹಾಕ್ಯಾರ ಮತ್ತು ಊರಲ್ಲಿ ಹೊರಗೆ ಹಾಕಿದ್ದಾರೆ, ಇನ್ನು ನಮ್ಗೆ ಬದುಕಲಿಕ್ಕೆ ಎಲ್ಲಿ ಜಾಗ ಇಲ್ಲ, ನಿಮ್ಮ ಆಸೆಗೆ ನಾವು ಬಂದಿದ್ದೀವಿ, ನಿಮ್ಮ ದರ್ಶನವನ್ನ ಮಾಡಿಕೊಂಡು ಸಾಯ್ಬೇಕು ಅಂತ ನಿರ್ಣಯ ತಗೊಂಡಿದ್ದೀವಿ ಅಂತ ಅಂದಾಗ ನಾಗಲಿಂಗ ಅಜ್ಜರ್ ಹೇಳಿದ್ರು, ನೋಡು, ಇದು ಸಾವು ಕೊಡುವಂತ ಮಠ ಅಲ್ಲಪ್ಪ, ಸಾವು ಕೊಡುವಂತ ಮಠ ಅಲ್ಲ, ನಿಮಗೆ ಜೀವದಾನ ಮಾಡುವಂತ ಮಠ ಐತಿ, ಅಂಜಕ್ ಹೋಗ್ಬೇಡ್ರಿ ಅಂತ ಅವ್ರಿಗೆ ಧೈರ್ಯ ಕೊಟ್ರು. ಇಟ್ಕೊಂಡ್ರು. ದಾಸೋಹದಲ್ಲಿ ಪ್ರಸಾದ ಮಾಡ್ರಿ, ಜಾತ್ರೆ ಮುಗಿಸ್ಕೊಂಡು ಆಶೀರ್ವಾದ ಮಾಡ್ತೀನಿ, ಊರಿಗೆ ಹೋಗುವಂತ್ರಿ ಅಂತ ತಿಳ್ಕೊಂಡು ಇಟ್ಕೊಂಡ್ರು. ಅವ್ರು ಹೊಸ ಮಂದಿಗೆ ಯಾರೂ ಮುಟ್ಟಿಸ್ಕೋತಿರ್ಲಿಲ್ಲ. ಆದ್ರೆ ಗುರುಗಳು ಮಾತ್ರ 2 ಪಾದ ಕೊಟ್ಟು, ನೀವು ಹಣಿ ಹಚ್ಚಿ ಸಂಪೂರ್ಣ ನಿಮ್ಮ ಮನಸ್ಸಿನಲ್ಲಿ ಏನು ಬಯಕೆ ಐತಿ ಬೇಡ್ಕೋರಿಪ್ಪ ಅಂತ ತಿಳ್ಕೊಂಡು ಅಂದಾಗ ಅವ್ರ ಆ ಪಾದಕ್ಕ ಸ್ಪರ್ಶ ಮಾಡಿ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಆ 5 ಜನ ಬೇಡ್ಕೊಂತಾರೆ, ಏನೂ ಬೇಕಾಗಿಲ್ಲಪ್ಪ, ಆರೋಗ್ಯ ಒಂದಿದ್ರೆ ಸಾಕು, ಜಗತ್ತಿನ ಎಲ್ಲಾ ಒಂದು ವೈಭವನ್ನ ನಾವು ಅನುಭವಿಸ್ಬೋದು. ಅದಕ್ಕೆ ನಮ್ಮ ಮೈಯಲ್ಲಿ ಸೇರಿರುವಂತ ಈ ಮಹಾರೋಗ, ಈ ಕುಷ್ಠರೋಗ ದೂರ ಆದ್ರೆ ಸಾಕು ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಗುರುಗಳ ಪಾದಕ್ಕೆ ಮುಟ್ಟಿ ಸಂಕಲ್ಪವನ್ನ ಮಾಡ್ತಾರೆ. ಸಂಕಲ್ಪ ಮಾಡಿ ಪ್ರಸಾದ ಮಾಡಿ ಮಠದಲ್ಲಿ ಮಲ್ಕೊಂತಾರೆ. ಗುರುಗಳ ಜಾತ್ರೆ ಮರುದಿವಸ ಅಗ್ನಿ ಪ್ರವೇಶ ಇರ್ತದೆ. ಆ ಅಗ್ನಿ ಪ್ರವೇಶದ ಸಂದರ್ಭದಲ್ಲಿ ನಾಗಲಿಂಗ ಅಜ್ಜವರು ಅಗ್ನಿ ಪ್ರವೇಶವನ್ನ ಮಾಡ್ತಿರ್ತಾರೆ. ಆ ಅಗ್ನಿ ಪ್ರವೇಶವನ್ನ ಮಾಡುವಂತ ಸಂದರ್ಭದಲ್ಲಿ ಇವ್ರ ಕೈಯಿಂದ ಏನು ಪಾದ ಮುಟ್ಟಿಸ್ಕೊಂಡು ಅಗ್ನಿಯ ಒಳಗಡೆ ಪ್ರವೇಶ ಮಾಡಿದ್ರು, ಆ ಅಗ್ನಿ ಪ್ರವೇಶ ಮಾಡಿ ಹೊರಗಡೆ ಬರೋದ್ರೊಳಗಡೆ ಈ 5 ಜನರ ಕುಷ್ಠ ರೋಗ ಮಟ್ಟ ಮಾಯ ಆಗಿ ಹೋಗಿದೆ.
ಯಾಕೆ ನಾನು ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಅಗ್ನಿ ಪ್ರವೇಶ ಮಾಡುವಂಥದ್ರಲ್ಲಿ ಏನು ವಿಶೇಷತೆ ಇದೆ ಅಂದ್ರೆ, ಇಡೀ ವರ್ಷ ಪೂರ್ತಿ ಎಲ್ಲಾ ಭಕ್ತರು ಪಾಪ ಕರ್ಮ ತಂದು ಪಾದಕ್ಕೆ ಹಾಕಿರುವಂಥದ್ದು, ಅದನ್ನ ವರ್ಷಿಗೊಂದು ಸಲ ಬೆಂಕಿ ಒಳಗಡೆ ಹೋಗಿ ಸಮಸ್ತ Mugalkhod ಜಿಡ್ಗಾ ಮಠದ ಎಲ್ಲಾ ಭಕ್ತರ ಪಾಪ ಕರ್ಮ ತೊಳೆಯೋದಕ್ಕೆ ಅಗ್ನಿ ಪ್ರವೇಶವನ್ನ ಮಾಡುವಂಥದ್ದು.